ನಮಸ್ಕಾರ, ಶುಭ ಸಂಜೆ. ಸಂಕಲ್ಪ ಸಿದ್ಧಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ ಹೇಳ್ತಾ ಇರೋದು ನಾನು ಅನುಷಾ. ಸೊ ಫಸ್ಟ್ ಟೈಮ್ ಚಾನಲ್ ವೀಕ್ಷಿಸ್ತಾ ಇದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋಸ್ನ ಲೈಕ್ ಮಾಡಿ. ನಿಮ್ಮ ಜೀವನದಲ್ಲಿ ಬರ್ತಾ ಇರುವಂತಹ ಕಷ್ಟಗಳು, ಸಮಸ್ಯೆಗಳು, ತೊಂದರೆಗಳು ಇದರಿಂದ ನೀವು ಆದಷ್ಟು ಬೇಗ ಹೊರಗಡೆ ಬರಬೇಕು ಅಂತಂದ್ರೆ ಈಗಲೇ ನೀವು ಅಕ್ಷಯ ವೃಕ್ಷವನ್ನ ಬರ್ಮಾಡ್ಕೊಳ್ಬಹುದು. ಏನೋ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಲಿದ್ದಾರೆ ಸ್ಪಿರಿಚುವಲ್ ಗುರು ಡಾಕ್ಟರ್ ವಿಷ್ಣುದತ್ತ ಗುರುಜಿಯವರು. ಗುರುಜಿಯವ್ರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ನಮಸ್ತೆ ಗುರುಗಳೇ, ಕಾರ್ಯಕ್ರಮಕ್ಕೆ ಭಕ್ತಿಯ ಸ್ವಾಗತ.
ಒಳ್ಳೆದಾಗ್ಲಿ.
ಗುರುಗಳೇ, ಇವತ್ತಿನ ಒಂದು ಕಾಲದಲ್ಲಿ ಏನಾಗ್ಬಿಟ್ಟಿದೆ, ತುಂಬಾ ಜನ ಲವ್ ಮ್ಯಾರೇಜಸ್ ತುಂಬಾ ಕಾಮನ್ ಆಗ್ಬಿಟ್ಟಿದೆ ಅಂತ ಹೇಳ್ಬೋದು. ಆದ್ರೆ ಜಾತಕದಲ್ಲೇ ನಮಗೇನಾದ್ರೂ ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಆಗತ್ತೆ ಅನ್ನುವಂಥದ್ದು ಅಥವಾ ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಯೋಗ ಇದೆ ಅನ್ನುವಂಥದ್ದನ್ನ ನಾವು ಮುಂಚಿತವಾಗಿ ತಿಳ್ಕೊಳ್ಬಹುದಾ? ಸೊ ಅದ್ರ ಪ್ರಕಾರ ನಡೆಯುತ್ತಾ? ಏನ್ ಹೇಳ್ತೀರಾ ಗುರುಗಳೇ ಇದ್ರ ಬಗ್ಗೆ?
ಓಂ ವಿಶ್ವಸ್ಮೈ ನಮಃ. ಪ್ರೀತಿಯ ಬಂಧುಗಳೇ, ಪ್ರತಿಯೊಂದು ಕೂಡ ಅಷ್ಟೇನೆ. ನಮಗೆ ನೆಗಡಿ ಬರುವ ಮುನ್ನ ಹೇಗೆ ನಮಗೆ ಗಂಟ್ಲಲ್ಲಿ ಕಿಚಿ ಕಿಚಿ ಸ್ಟಾರ್ಟ್ ಆಗುತ್ತೆ, ಇನ್ನು ನಮಗೆ ಜ್ವರ ಬರುತ್ತೆ ಅಂದರೆ ನಮ್ಮ ಬಾಡಿನಲ್ಲಿ ಒಂದು ಕಡೆ ಸುಸ್ತಾಗೋದು ಹೇಗೆ ಗೊತ್ತಾಗುತ್ತೋ ಹಾಗೆಯೇ ಪ್ರತಿಯೊಬ್ಬರ ಜೀವನದಲ್ಲೂ ಮಳೆ ಬರುವ ಮುನ್ನ ಗುಡುಗು ಸಿಡಿಲು ಹೇಗೆ ಗೊತ್ತಾಗುತ್ತೋ ಹಾಗೆಯೇ ಅದು ಇಂಡಿಕೇಶನ್ ಕೊಡ್ತಾ ಬರುತ್ತೆ.
ಹೌದು. ಸುಸ್ತು.
ಈ ಮಕ್ಕಳು ಕಾಲೇಜಲ್ಲಿ ತಪ್ಪು ಮಾಡೋದು ಮನೆಯಲ್ಲಿ ಗೋಚರ ಆಗ್ತಾ ಇರುತ್ತೆ, ಮನೆಯಲ್ಲಿ ಗೋಚರ ಆಗ್ತಾ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಈಗ ಏನು ಮಾಡಿದೆ ಅಂತ ಮಕ್ಕಳಿಗೆ ತಂದೆ ತಾಯಿಗೊಂದು ರೂಮು, ಆ ಮಗುಗೊಂದು ರೂಮು, ಈ ಮಗುಗೊಂದು ರೂಮು ಅಂತ ಬಿಟ್ಕೊಟ್ಬಿಡ್ತಾರೆ. ಆ ಮಗು ಬಾಗಿಲಾಕೊಂಡು ಆ ರೂಮಲ್ಲಿ ಏನು ಮಾಡ್ತಾ ಇದೆಯಂತ ನೋಡೋಕ್ಕೂ ಹೋಗಲ್ಲ.
ಹ್ಮ್
ಅವನು ಏನು ಮೊಬೈಲಲ್ಲಿ ಇವತ್ತೆಲ್ಲ ಪಾಠ ಅದೇ ಆಗಿರುತ್ತೆ, ಮೊಬೈಲಲ್ಲೇ ಕಳಿಸ್ಕೊಡ್ತಾರೆ ಎಲ್ಲ ಕೂಡ, ಎಲ್ಲ ಅದು ನೋಡ್ಕೊಂಡು ಅವನು ಏನು ನೋಡ್ತಾ ಇದ್ದಾನೆ ಯಾರಿಗೂ ಗೊತ್ತುಂಟು.
ಹ್ಮ್ ಹೌದು ಹೌದು. ಹ್ಮ್
ಅದಕ್ಕಾಗಿ ತಂದೆ ತಾಯಿಗಳು ಗಮನಿಸೋದಾದರೆ ನಿಮ್ಮ ಥಿಂಗ್ಸು ಕೆಲವು ತಗೊಂಡೋಗಿ ಆ ಕೋಣೆಯಲ್ಲಿ ಇಡಬೇಕು. ಆವಾಗ ಆವಾಗ ನಿಮ್ಮ ಥಿಂಗ್ಸ್ ತಗೊಂಡು ಬರೋಕ್ಕೆ ಹೋಗೋದಂಗೂ ಇರಬೇಕು, ನಿಮ್ಮ ಮಗನ ಗಮನಿಸ್ದಂಗೂ ಇರಬೇಕು, ನಿಮ್ಮ ಮಗಳನ್ನ ಗಮನಿಸ್ದಂಗೂ ಇರಬೇಕು. ನಮ್ಮ ಅಪ್ಪ ಅಮ್ಮ ಬರ್ತಾರಪ್ಪ, ಇಲ್ಲೇನೋ ಥಿಂಗ್ಸ್ ಇಟ್ಟಿದ್ದಾರಪ್ಪ, ಸ್ವಲ್ಪ ಆ ಭಯ ಕೂಡ ಅವಾಯ್ಡ್ ಆಗ್ಬೇಕಿಲ್ಲಿ.
ಆ ಭಯ ಇರಬೇಕು ಅಂತ.
ನೀವು ಮಕ್ಕಳನ್ನ ಪೂರ್ಣ ಬಿಡೋ ಹಾಗಿಲ್ಲ, ಇಲ್ಲಿ ಗಮನಿಸಬೇಕು.
ಹ್ಮ್
ಈ ಥರವೆಲ್ಲ ಯಾಕೆ ನಾನು ಹೇಳ್ತೀನಿ ಅಂತಂದರೆ, ಈಗ ನೀವು ಹೇಳಿದಾಗ 100ಕ್ಕೆ 90% ಅದೇ ಆಗಿದೆ.
ಹೌದು.
ಹಾಗೆ ಜಾತಕ ಅಂತ ಹಿಣಿಕೆ ನೋಡಿದ್ರೆ ಲಗ್ನದಲ್ಲಿ ರಾಹು, ಸಪ್ತಮದಲ್ಲಿ ಕೇತು, ಕಟ್ಟಿಟ್ಟ ಬುತ್ತಿ.
ಕೇತು,
ಇವರು ಇಂಟರ್ ಕ್ಯಾಸ್ಟ್ ಮ್ಯಾರೇಜ್. ಆಕಸ್ಮಿಕ ಇನ್ ಪರ್ಸೆಂಟೇಜ್ ಮಾತಾಡೋಣ ಅಂತಂದ್ರೆ ಲಗ್ನದ ಎರಡನೇ ಮನೆಯಲ್ಲಿ ಉಲ್ಟಾ ತಗೊಳ್ಳೋಣ ಈಗ. ಎರಡನೇ ಮನೆಯಲ್ಲಿ ಕೇತು, ಎಂಟನೇ ಮನೆಯಲ್ಲಿ ರಾಹು.
ರಾಹು.
ಇವರು ಕೂಡ ಅಷ್ಟೇನೆ. ಇವರು ಸ್ವಲ್ಪ ಗಾಂಭೀರ್ಯ ಪ್ಲಸ್ ಗೊತ್ತಾಗ್ದಂಗೆ, ನಮ್ಮ ಮಗ ಅಂತವನಲ್ಲ, ನಮ್ಮ ಮಗ ಅಂತವಳಲ್ಲ, ಹೀಗೆ ಹೇಳ್ತಿರ್ತಾರೆ ದೊಡ್ಡವರು. ಅದು ತಪ್ಪಲ್ಲ, ಅವ್ರಿಗೆ ಅಷ್ಟೇ ಸಿಕ್ಕಿದ್ದು, ಅವರ ಪರ್ಸೆಪ್ಷನ್ ಅವರು ಮಾತಾಡಿದ್ರೆ ಅದು ಕರೆಕ್ಟ್ ಇದೆ. ಆದರೆ ಇವ್ರು ಹೇಗೆ ಅಂತಂದ್ರೆ ರಾಜ ಗಾಂಭೀರ್ಯದಿಂದ ನಡ್ಕೊಳ್ಳೋ ಮುಖಾಂತರ ನಾವು ತಪ್ಪು ಮಾಡ್ತಲ್ಲ ಇಲ್ಲ ಅನ್ನೋದನ್ನ ಸಮಾಜಕ್ಕೆ ತೋರಿಸೋ ಮುಖಾಂತರ, ಸಂಸಾರಕ್ಕೆ ತೋರಿಸೋ ಮುಖಾಂತರ ಮುಂದುವರೆದು ಬಿಡ್ತಾರೆ. ಆದರೆ ಒಂದು ಸಲ ಆ ಡ್ಯಾಮೇಜನ್ನು ಮುಚ್ಚಿಡಕ್ಕಾಗದೆ ಒದ್ದಾಟ ಮಾಡ್ತಿರ್ತಾರೆ.
ಸತ್ಯವನ್ನು ಯಾವತ್ತೂ ತುಂಬ ದಿನ ಬಚ್ಚಿಡ್ಲಿಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಈಗೆಲ್ಲ ಮಾಡ್ತಿರುತ್ತಾರೆ, ಎಚ್ಚೆತ್ಕೋಬೋದು. ಇಲ್ಲಿ ನೀವು ಹೇಳಿದ ಪ್ರಕಾರ ಏನು ಗೊತ್ತಾಗತ್ತ ಅಂತ 100ಕ್ಕೆ 100 ಗೊತ್ತಾಗತ್ತೆ. ಅದೊಂದು LKG ಅದು ಪಾಠ. ಯಾರಾದ್ರೂ ಜ್ಯೋತಿಷ್ ಹೇಳುವಂಥವ್ರಿಗೆ ಈಸಿಯಾಗಿ ಅದನ್ನು ಹೇಳ್ಬಿಡ್ತಾರೆ. That remedy ಅಂತ.
ಹೌದು, ಆಗ್ಬಾರ್ದು ಅಂತ
ಮಾಡಬಾರ್ದು, ತಪ್ಪು ಮಾಡಬಾರ್ದು. ಒಂದೊಂದ್ಸಲ ಏನು ಗೊತ್ತುಂಟಾ, ತಂದೆ ತಾಯಿಗಳು ನೋಡಿದ್ದು ಅರೇಂಜ್ ಮ್ಯಾರೇಜ್ ಕೂಡ ಕರೆಕ್ಟ್ ಇರಲ್ಲ.
ಹೌದು.
ಇವ್ರ ಆಯ್ಕೆ ಅಷ್ಟು ಕರೆಕ್ಟ್ ಇರುತ್ತೆ. ತುಲನೆ ಮಾಡ್ಬೇಕು ಅದನ್ನ. ನನ್ನ ಮಗಳು ಲವ್ ಮಾಡಿ ಮಾಡ್ತಿರೋ ಮ್ಯಾರೇಜ್ ಕರೆಕ್ಟಾ, ಅಥವಾ ನಾವೇನಾದರೂ ಅದಕ್ಕೆ ಸಪೋರ್ಟ್ ಕೊಡೋದು ಕರೆಕ್ಟ್ ಅಲ್ವಾ, ಮಾಡಬೇಕಾ ಬೇಡವಾ ಅನ್ನೋದನ್ನು ಪರಿಶೀಲನೆ ಮಾಡಿ. ಅಂದರೆ ಆ ಮಗುನೂ ಅಷ್ಟೇ, ತಂದೆ ತಾಯಿಗಳಿಗೆ ಅಗೌರವ ತರಬಾರ್ದು, ಗೌರವ ಉಳಿಸ್ಬೇಕು. ಆ ಪದ್ಧತಿಲೇ ನೀನು ಲವ್ ಮಾಡಿದೇ ಕರೆಕ್ಟ್ ಆದರೆ ಆ ತಂದೆ ತಾಯಿಗೆ ಒಪ್ಪಿಸಿ ಮದುವೆ ಮಾಡ್ಕೊ, ಅದು ನಿನ್ನ ಕೆಪಾಸಿಟಿ. ತಂದೆ ತಾಯಿನ ನೋವು ಪಡಿಸ್ಬಿಟ್ಟು ನೀನೆಲ್ಲ ಓಡೋಗಿ ಮದುವೆ ಮಾಡ್ಕೊತ ಅದಕ್ಕೆ ಇನ್ನು ಹೆತ್ಲಾಂಟಿತನ ಅದು. ಹಾಗೆ ಮಾಡೋದು ಕರೆಕ್ಟ್ ಅಲ್ಲ. ಅದಕ್ಕೆ ಎರಡು ಥರದಲ್ಲಿ ಎಚ್ಚೆತ್ತುಕೊಳ್ಳಲಿಕ್ಕೆ ಸಾಧ್ಯವಿದೆ. ಆ ಪರಿಹಾರವನ್ನು ಮಾಡಿಕೊಳ್ಳಲಿಕ್ಕೂ 100ಕ್ಕೆ 100 ಜಾತಕದಲ್ಲಿ ಸಿಗುತ್ತೆ, ಅದನ್ನು ಮಾಡ್ಕೊಳ್ತೀವಿ.
ಖಂಡಿತವಾಗ್ಲೂ ಗುರುಗಳೆಲ್ಲೋ ಒಂದು ಕಡೆ ಜಾತಕದಲ್ಲಿ ನಮ್ಗೆ ಸಿಂಪ್ಟಮ್ಸ್ ತರ ಅದು ಗೊತ್ತಾಗ್ಬಿಡುತ್ತೆ ವಿಚಾರಗಳು. ಬಟ್ ಅದನ್ನ ನಾವು ಹೇಗೆ ಸರಿಪಡಿಸ್ಕೊಳ್ಬೇಕು ಅನ್ನೋದನ್ನ ತಿಳಿಸ್ಕೊಟ್ರಿ. ಜೊತೆಗೆ ಪೋಷಕರಿಗೂ ಕೂಡ ಒಂದು ಕಿವಿ ಮಾತನ್ನ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದಗಳು ತಮಗೆ. ನಮಸ್ಕಾರ.
ಹರೇ ಶ್ರೀನಿವಾಸ.
ಇನ್ನು ಇವತ್ತಿನ ವಿಡಿಯೋವನ್ನ ಮುಗಿಸುವಂತ ಸಮಯ ಆಗಿದೆ. ಮುಂದಿನ ವಿಡಿಯೋನಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.